ಹಾಯ್ ಎಲ್ಲ ವಿದ್ಯಾರ್ಥಿಗಳಿಗೆ Simple Tricks Sk YouTube ಚಾನಲ್ಗೆ ಸ್ವಾಗತ. ಬನ್ನಿ, ಇದು 8ನೇ ತರಗತಿಯ ಗಣಿತ ಹೊಸ ಪಾಠ, ಹೊಸ ಪಠ್ಯ ಪುಸ್ತಕದ ಅಭ್ಯಾಸ ಪ್ರಶ್ನೆಗಳನ್ನ ಏನು ಮಾಡ್ತೀನಪ್ಪ ಅಂದ್ರೆ ಡಿಸ್ಕಸ್ ಮಾಡ್ತಾ ಇರ್ತಾನೆ. ಹಾಗಾದ್ರೆ ಅಧ್ಯಾಯ 10, ಘಾತಾಂಕಗಳು ಮತ್ತು ಘಾತ ಸೂಚಿಗಳು ಅಂತೇಳಿ ನಿಮ್ಮ ಪಾಠ ಇದೆ. ಈ ಪಾಠಕ್ಕೆ ಸಂಬಂಧಪಟ್ಟಂತ ಅಭ್ಯಾಸ 10.1ನ ಈ ವಿಡಿಯೋದಲ್ಲಿ ಡಿಸ್ಕಸ್ ಮಾಡ್ತಾ ಇರ್ತಾನೆ. ಈ ಹೊಸ ಟೆಕ್ಸ್ಟ್ ಬುಕ್ದ ಅಭ್ಯಾಸ ಪ್ರಶ್ನೆಗಳನ್ನ ಸಪ್ರೇಟ್ ಆಗಿ ಡಿಸ್ಕಸ್ ಮಾಡ್ತಾ ಇರ್ತಾನೆ. ಈಗಾಗಲೇ ಒಂದು ಎರಡು ಮೂರು ಚಾಪ್ಟರ್ಗಳನ್ನ ಕಂಪ್ಲೀಟ್ ಮಾಡಿದ್ರೆ ಇವತ್ತೊಂದು ಹೊಸ ಚಾಪ್ಟರ್, ಈ ಚಾಪ್ಟರ್ದ ಅಭ್ಯಾಸ ಪ್ರಶ್ನೆಗಳನ್ನ ನೋಡೋಣ. ವಿಡಿಯೋ ಎಂಡ್ ತನಕ ನೋಡ್ಕೊಡ್ರಿ. ಫಸ್ಟ್ ಟೈಮ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ, ಎಲ್ಲ ಅಭ್ಯಾಸ ಪ್ರಶ್ನೆಗಳು ಸಿಗ್ತವೆ. ಹಾಗಾದ್ರೆ ಬನ್ನಿ, ಫಸ್ಟ್ ಕ್ವಶನ್ಸ್ ಏನಿದೆಯಪ್ಪ ಅಂದ್ರೆ ಇವುಗಳ ಬೆಲೆ ಕಂಡುಹಿಡಿಯಿರಿ ಅಂತ ಕ್ವಶನ್ಸ್ ಇದೆ. ಇಲ್ಲಿ ಕಾನ್ಸೆಪ್ಟ್ನ ಹೇಳ್ಕೊತ ಹೋಗ್ತಿರ್ತಾನೆ. ಇವುಗಳ ಬೆಲೆ ಕಂಡುಹಿಡಿಯಿರಿ ಅಂತ ಕ್ವಶನ್ಸ್ನ ಕೊಟ್ಟಿದಾಗ ನಾನು ಏನಿದೆಯಪ್ಪ ಅಂತಂದಾಗ ಇಲ್ಲಿ 3 ಘಾತಸೂಚಿ ಒಳಗಡೆ ಎಷ್ಟಿದೆಯಪ್ಪ ಅಂದ್ರೆ -2 ಇದೆ. ಹಾಗಾದ್ರೆ ಇದನ್ನ ಯಾವ ತರ ಬಿಡಿಸಿದ್ದಾರೆ? ಘಾತಸೂಚಿ ಏನಿದೆಯಪ್ಪ ಅಂದ್ರೆ ಮೈನಸ್ ಇರುವುದರಿಂದ ಅದನ್ನ ನಾವು ಪ್ಲಸ್ ತ ಕನ್ವರ್ಟ್ ಮಾಡ್ಕೋಬೇಕು. ಪ್ಲಸ್ ತ ಕನ್ವರ್ಟ್ ಮಾಡ್ಕೋಬೇಕಪ್ಪ ಅಂದ್ರೆ ಇದು ಕೆಳಗಡೆ ಏನು ಇರ್ಲಿಕ್ಕಪ್ಪ ಅಂದ್ರೆ 1 ಇರ್ತದೆ. ಹಾಗಾದ್ರೆ ಅದರ ರೆಸಿಪ್ರೋಕಲ್ ವ್ಯುತ್ಕ್ರಮ ಮಾಡಬೇಕು. ಹಾಗಾದ್ರೆ ಇದು 1 ಮೇಲೆ ಹೋಗ್ತದೆ, 3 ಕೆಳಗೆ ಬರ್ತದೆ. ಇದು -2 ಇದ್ದಿದ್ದು ಏನಾಗ್ತದಪ್ಪ ಅಂದ್ರೆ +2 ಆಗಿ ಕನ್ವರ್ಟ್ ಆಗ್ತದೆ. ಈ ಕನ್ವರ್ಟ್ ಆಯ್ತಪ್ಪ ಅಂದ್ರೆ ಈಕ್ವಲ್ ಟು 1 ಬೈ ಈ ಸ್ಕ್ವೇರ್ ಇದೆ, ಇಲ್ಲಿ 3 ಸ್ಕ್ವೇರ್ ಇದೆ. 3 ಸ್ಕ್ವೇರ್ ಅಂದ್ರೆ ಒಂದೇ, 3ನ ಎಷ್ಟು ಸಲ ಬರಿಬೇಕಂದಾಗ 2 ಸಲ ಬರಿಬೇಕಂದಾಗ 3 ಇಂಟು 3 ಈಕ್ವಲ್ ಟು 1 ಒಂದೇ 1, 3 ಮೂರಲೆ 9. ಹಾಗಾದ್ರೆ 1/9 is the ಇದರ ಆನ್ಸರ್. ಇನ್ನು ನೆಕ್ಸ್ಟ್ ಕ್ವಶನ್ಸ್, ಇಲ್ಲಿ -4 ಬ್ರಾಕೆಟ್ ಮ್ಯಾಗ ಏನಿದೆಪ್ಪ ಅಂದ್ರೆ -2 ಇದೆ. ಹಾಗಾದ್ರೆ ನಾನು ಏನು ಹೇಳಿದೆ, ಇದ್ರ ಕೆಳಗಡೆ ಏನಿರ್ಲಿಕ್ಕೆ 1 ಇರ್ತದೆ, 1 ಅದರ ರೆಸಿಪ್ರೋಕಲ್ ಮಾಡಿದಾಗ -4 ಏನಾಗ್ತದಪ್ಪ ಅಂದ್ರೆ ಇದು ಕೆಳಗೆ ಬರ್ತದೆ 2. ಹಾಗಾದ್ರೆ -4 ಇಂಟು -4 ಏನಾಗ್ತದಪ್ಪ ಅಂದ್ರೆ ಎರಡು ಮೈನಸ್ ಇದ್ದಪ್ಪ ಅಂದ್ರೆ ಮೈನಸ್ ಇಂಟು ಮೈನಸ್ ಪ್ಲಸ್ ಆಗ್ತದೆ. ಹಾಗಾದ್ರೆ ಒಂದು ಒಂದೇ ಒಂದು, -4 ಇಂಟು -4 ನಾಲ್ಕು ನಾಲ್ಕಲೆ 16, ಮೈನಸ್ ಇಂಟು ಮೈನಸ್ ಪ್ಲಸ್ ಆಗ್ತದೆ, 1/16. ನೆಕ್ಸ್ಟ್ ಕ್ವಶನ್ಸ್ ಏನಿದೆಯಪ್ಪ ಅಂದ್ರೆ ಹಾಫ್ ಬ್ರಾಕೆಟ್ ಏನಿದೆಯಪ್ಪ ಅಂದ್ರೆ ಘಾತಸೂಚಿ ಒಳಗಡೆ -5 ಇದೆ. ಇದನ್ನ is equal to ಹಾಗಾದ್ರೆ 1/2 ಇದನ್ನ ಏನಿದೆಯಪ್ಪ ಅಂದ್ರೆ ಇಲ್ಲಿ -5 ಇದೆ, is equal to ಈ ಮೈನಸ್ ಏನಿದೆಯಪ್ಪ ಅಂದ್ರೆ 1/5. ಇದನ್ನ ಎಷ್ಟು ಸಲ ಬರೀಬೇಕು? 1 ಬೈ ಇಲ್ಲಿ ಏನಿದೆಯಪ್ಪ ಅಂದ್ರೆ ಮೈನಸ್ ಈ 5 ಎದಕ್ಕೆ ಸಂಬಂಧಪಡ್ತದಪ್ಪ ಅಂದ್ರೆ ಮೇಲಿನ ಸಂಖ್ಯೆಗೂ -5 ಸಂಬಂಧಪಡ್ತದೆ. ಇನ್ನು ಕೆಳಗಡೆ ಇದು ಛೇದಕ್ಕೆ -5 ಏನಾಗ್ತದಪ್ಪ ಅಂದ್ರೆ ಸಂಬಂಧಪಡ್ತದೆ. ಹೀಗಾಗಿ -1 ಮೇಲೆ ಏನಿದೆಪ್ಪ ಅಂದ್ರೆ ಘಾತ ಸೂಚಿ ಒಳಗಡೆ 5 ಇದೆ, 2 ಮೈನಸ್ 5ನ ಬರ್ಕೊಂಡೆ. ಇವು ಎರಡು ಏನಿದಪ್ಪ ಅಂದ್ರೆ ಎರಡು ಕಡೆ ಏನಿದಪ್ಪ ಅಂದ್ರೆ ಮೈನಸ್ ಇದಾವೆ. ಮೈನಸ್ ಇದ್ದಪ್ಪ ಅಂದ್ರೆ ನಾನು ಪಾಸಿಟಿವ್ದಾಗಿ ಬರ್ಕೋಬೇಕು. ಪಾಸಿಟಿವ್ದಾಗ ಬರ್ಕೋಬೇಕಪ್ಪ ಅಂದ್ರೆ ಅದರ ರೆಸಿಪ್ರೋಕಲ್ ಮಾಡಬೇಕು. ಹಾಗಾದ್ರೆ ಎರಡು ಏನಾಗ್ತದಪ್ಪ ಅಂದ್ರೆ ಮೇಲೆ ಹೋಗ್ತದೆ, ಒಂದು ಏನಾಗ್ತದಪ್ಪ ಅಂದ್ರೆ ಕೆಳಗೆ ಬರ್ತದೆ. ಮೈನಸ್ ಹೋಗಿ ಎಲ್ಲ ಎರಡು ಏನಾಗ್ತದಪ್ಪ ಅಂದ್ರೆ ಪ್ಲಸ್ ಆಗಿ ಕನ್ವರ್ಟ್ ಆಗ್ತವೆ. ಹಾಗಾದ್ರೆ ಎರಡನ್ನ ಎಷ್ಟು ಸಲ ಬರೀಬೇಕು? ಮೇಲೆ 5 ಇತ್ತಪ್ಪ ಅಂದ್ರೆ ಘಾತ ಸೂಚಿ ಒಳಗಡೆ ಎರಡನ್ನ 5 ಸಲ ಬರೀಬೇಕಂದಂಗ 1 2 3 4 5. ಎರಡನ್ನ ಎಷ್ಟು ಸಲ ಬರ್ದಿದ್ದೀನಿ? 5 ಸಲ ಬರ್ದಿದ್ದೀನಿ. ಒಂದನ್ನ ಎಷ್ಟು ಸಲ ಬರೀಬೇಕು? 5 ಸಲ ಬರೀಬೇಕು. ಹಾಗಾದ್ರೆ ಕೆಳಗಡೆ ಇದು ಭಾಗ ಅಂತೂ ಆಗಂಗಿಲ್ಲ, ಯಾಕಂದ್ರೆ ಒಂದೊಂದೇ ಒಂದು, ಒಂದೊಂದೇ ಒಂದು, ಒಂದೊಂದೇ ಒಂದು, ಒಂದೊಂದೇ ಒಂದು, ಒಂದನ್ನ ಎಷ್ಟು ಸಲ ಮಲ್ಟಿಪ್ಲಿಕೇಶನ್ ಮಾಡಿದ್ರೆ ಆನ್ಸರ್ ಒಂದೇ ಬರ್ತದೆ. ಹಾಗಾದ್ರೆ ಎರಡು ಎರಡೇ ನಾಲ್ಕು, ನಾಲ್ಕು ಎರಡೇ ಎಂಟು, ಎಂಟು ಎರಡೇ 16, ಹದಿನಾರು ಎರಡೇ 32. ಹಾಗಾದ್ರೆ ರೈಟ್ ಆನ್ಸರ್ ಎಷ್ಟಪ್ಪ ಅಂದ್ರೆ ಅದು 32. ಇನ್ನು ನೆಕ್ಸ್ಟ್ ಕ್ವಶನ್ಸ್.
ಹಾಂ, ಅದ್ರ ಮೇನ್ ಒಂದನೇ ಕ್ವಶನ್ಸ್ ಆಯಿತು. ಇನ್ನು ಮೇನ್ ಎರಡನೇ ಕ್ವಶನ್ಸ್ ಒಳಗಡೆ ಏನಿದೆ ನಿಮ್ಮ ಕ್ವಶನ್ಸು? ಕೆಳಗಿನವುಗಳನ್ನು ಸಂಕ್ಷಿಪ್ತಗೊಳಿಸಿ ಉತ್ತರವನ್ನು ಧನಾತ್ಮಕ ಘಾತ ಸೂಚಿ ಇರುವಂತೆ ಘಾತಾಂಕ ರೂಪದಲ್ಲಿ ವ್ಯಕ್ತಪಡಿಸಿ ಅಂತ ಕ್ವಶನ್ಸ್ ಇದೆ. ಇದು ಒಂದು ನಿಯಮ ಇದೆ. ಏನು ನಿಯಮಪ್ಪ ಅಂದ್ರೆ ಎ ಘಾತ ಎಮ್ ಡಿವೈಡೆಡ್ ಬೈ ಎ ಘಾತ ಎನ್ is to A ಘಾತ ಎಮ್ ಮೈನಸ್ ಎನ್ ಅಂತೇಳಿ ಕರಿತೀವಿ. ಹಾಗಾದರೆ ಡಿವೈಡೆಡ್ ಬೈ ಇದ್ದಾಗ ನಮ್ಗೆ ಏನಾಗ್ತದಪ್ಪ ಅಂದ್ರೆ ಇಲ್ಲಿ ಮೈನಸ್ ಆಗ್ತದೆ. ಈ ಕಾನ್ಸೆಪ್ಟ್ ಗೊತ್ತಿತ್ತಪ್ಪ ಅಂದ್ರೆ ಈ ಒಂದನೇ ಕ್ವಶನ್ಸ್ನ ಯಾವ ಥರ ಇದೆ ಇಲ್ಲಿ ನೋಡ್ರಿ. -4 ಇದೇನಿದೆಪ್ಪ ಅಂದ್ರೆ ಘಾತ ಸೂಚಿ ಒಳಗಡೆ ಇದೆ, divided by the bracket -4 ಘಾತ ಸೂಚಿ 8. ಹಾಗಾದರೆ ಎರಡು ಡಿವೈಡೆಡ್ ಬೈ ತಪ್ಪ ಅಂದ್ರೆ ಘಾತ ಸೂಚಿಗಳನ್ನೇನು ಮಾಡಬೇಕು? ಮೈನಸ್ಗಳನ್ನು ಮಾಡಬೇಕು. ಹಾಗಾದರೆ -4 ಎರಡು ಕಡೆ ಕಾಮನ್ ಇದೆ, -4 5 ಈ -8. ಹಾಗಾದರೆ -4 ಘಾತ ಸೂಚಿ ಏನಿದೆಯಪ್ಪ ಅಂದ್ರೆ ಎಂಟರಾಗ ಐದು ಕಳೀರಿ ಮೂರು, ಎಂತ ಐದು ದೊಡ್ಡ ಸಂಖ್ಯೆ ಚಿಹ್ನೆ ಮೈನಸ್ ಇದೆ, -3 is equal to one by ಏನಪ್ಪ ಅಂದ್ರೆ ಇದು ಮೈನಸ್ ಇದೆ. ಹಾಗಾದರೆ ಒನ್ ಬೈ ಏನು ಮಾಡೋಕ್ಕಪ್ಪ ಅಂದ್ರೆ ಫೋರ್, ಇದು ಮೈನಸ್ಸನ್ನು ತೆಗೆದು ಬಿಟ್ರಪ್ಪ ಅಂದ್ರೆ ಕೆಳಗಡೆ ಏನಿರ್ಲಿಕ್ಕೆ ಒಂದು ಇರ್ತದೆ. ಹಾಗಾದರೆ ಒಂದು ಏನತ್ತಪ್ಪ ಅಂದ್ರೆ ಮೇಲೆ ಹೋಗ್ತದೆ, -4 ಅಂದ್ರೆ ಪಾಸಿಟಿವ್ದಾಗ, ಅಂದರೆ ಅವ್ರು ಏನು ಹೇಳಿದಾರೆ ಧನಾತ್ಮಕ ಅಂತ ಹೇಳಿದಾರಲ್ಲ, ಧನಾತ್ಮಕ ಅಂದ್ರೆ ಪಾಸಿಟಿವ್ದಾಗ ಬರೀರಿ ಅಂತ ಹೇಳಿದಾರೆ. ಹಾಗಾದರೆ 1 by -4 bracket ಘಾತ ಸೂಚಿ ಏನೋ ಬರಬೇಕು, ಧನಾತ್ಮಕದಾಗ ಬರಬೇಕು. ಇದು ರೆಸಿಪ್ರೋಕಲ್ ಆಯ್ತಪ್ಪ ಅಂದ್ರೆ ಧನಾತ್ಮಕದಾಗ ಅಂತ 3, ಇಷ್ಟು ಇದನ್ನು ಬರಿಬೇಕು. ಇನ್ನು ನೆಕ್ಸ್ಟ್ ಕ್ವಶನ್ಸ್ ಏನಿದೆ ನೋಡ್ರಿ. ಎರಡನೇದು ಇದು ಒಂದು ಕಾನ್ಸೆಪ್ಟು ಯಾವ ನಿಯಮಕ್ಕೆ ಹೊಂದದಪ್ಪ ಅಂದ್ರೆ ಇಲ್ಲಿ ನಿಮ್ಗೆ ಹಿಂದೆ ಸಾರಾಂಶ ಅಂತೇಳಿ ಕೊಟ್ಟಿದ್ದಾನೆ, ಅದ್ರ ಒಳಗಡೆ ಇವೆಲ್ಲ ನಿಯಮಗಳಿದಾವೆ, ಈ ನಿಯಮಗಳು ಗೊತ್ತಿರಬೇಕು. ಎ ಘಾತ ಎಮ್ ಡಿವೈಡೆಡ್ ಬೈ ಬಿ ಘಾತ ಎಮ್ ಅಂತಿದೆ. ಹಾಗಾದರೆ 1 ಬೈ 2 ಕ್ಯೂಬ್ ಅಂತಿದೆ, ಹೋಲ್ ಸ್ಕ್ವೇರ್ ಏನಿದೆಪ್ಪ ಅಂದರೆ 2. ಹಾಗಾದರೆ ಇದು ಎ, ಈ ಎ ಈ ಎಮ್ ಎಕ್ಕೂ ಸಂಬಂಧ, ಬಿ ಈ ಎಮ್ ಬಿಕ್ಕೂ ಸಂಬಂಧ ಆಗ್ತದೆ. ಹಾಗಾದರೆ 1 ಬೈ √3 ಇದೆ. ಹಾಗಾದರೆ ಇದು ನೋಡಿ ಸ್ಕ್ವೇರ್ ಎರಡಕ್ಕೂ ಸಂಬಂಧ ಆಗ್ತದ, 1 square, next 2 cube, next ಅದಕ್ಕೂ ಏನಾಗ್ಬೇಕಂದ್ರೆ ಹೋಲ್ ಸ್ಕ್ವೇರ್ ಹಾಕ್ಬೇಕು, ಎರಡಕ್ಕೂ ಏನಾಗ್ತದಪ್ಪ ಅಂದ್ರೆ ಸಂಬಂಧ ಪಡ್ತದೆ. ಹಾಗಾದ್ರೆ ಒಂದನ್ನು ಎಷ್ಟು ಸಲ ಬರೀಬೇಕಂತ ಹೇಳಿದ್ರೆ ಒಂದನ್ನು ಎರಡು ಸಲ. ಹಾಗಾದ್ರೆ ಇದು ಮಲ್ಟಿಪ್ಲಿಕೇಶನ್ಸ್ ಆಗ್ತಾವೆ ಇಲ್ಲಿ, ಎರಡು ಮೂರಲೆ ಎಷ್ಟು ಆರು, ಹಾಗಾದರೆ ಎರಡು ಎಷ್ಟಪ್ಪ ಅಂದ್ರೆ ಆರು. ಹಾಗಾದರೆ 1 ಬೈ ಎರಡರ ಘಾತ ಆರು. ಇದನ್ನು ಇಷ್ಟನ್ನ ನೀವು ಬರೀಬೇಕಾಗ್ತದೆ. ಇನ್ನು ನೆಕ್ಸ್ಟ್ ಕ್ವಶನ್ಸ್ ಈ ಥರ ಇಲ್ಲಿ ಮೂರನೇ ಕ್ವಶನ್ಸ್ ಇದೆ. ಈ ಮೂರನೇ ಕ್ವಶನ್ಸ್ನ ನಾವು ಯಾವ ಥರ ಬಿಡಿಸ್ಬೇಕು? ಇಲ್ಲಿ -3 ಘಾತ ಸೂಚಿ ಒಳಗಡೆ ನಾಲ್ಕಿದೆ, ಇಂಟು 5/3 ಘಾತ ಸೂಚಿ 4 is equal to. ಹಾಗಾದರೆ ಈ ನಾಲ್ಕನ್ನು ನೋಡ್ರಿ, -1 ಇಂಟು ಏನಿದೆಯಪ್ಪ ಅಂದ್ರೆ 3 ಘಾತ ಸೂಚಿ 4 ಇಂಟು ಇದೇನಿದೆಪ್ಪ ಅಂದ್ರೆ 5/3. ಹಾಗಾದರೆ ಈ ಐದಕ್ಕೆ ನಾಲ್ಕು ಸಂಬಂಧ ಪಡ್ತದೆ, ಈ ಮೂರಕ್ಕೂ ಏನಾಗ್ತದಪ್ಪ ಅಂದ್ರೆ ನಾಲ್ಕು ಸಂಬಂಧ ಪಡ್ತದೆ. ಹಾಗಾದರೆ -1 ಇಂಟು ಮೂರರ ಘಾತ ನಾಲ್ಕು ಇಂಟು ಐದರ ಘಾತ ನಾಲ್ಕು ಬೈ ಮೂರರ ಘಾತ ನಾಲ್ಕು. ಇನ್ನು ನೆಕ್ಸ್ಟ್ ಇದನ್ನು ಏನು ಮಾಡ್ತೀನಪ್ಪ ಅಂದ್ರೆ -1 ಇಂಟು ಐದರ ಘಾತ ನಾಲ್ಕು is equal to next ಒಂದು ಇಂಟು ಐದರ ಘಾತ ಇದನ್ನು ಈ ಥರ ಏನಪ್ಪ ಅಂದ್ರೆ ಸಾಧ್ಯ ಆದಷ್ಟು ನೀವೇನು ಮಾಡೋದಪ್ಪ ಅಂದ್ರೆ ಕಡ್ತಾನು ಹೊಡಿಬೋದು. ಇದು ಇಲ್ಲಿ ಕ್ಯಾನ್ಸಲ್ ಮಾಡಿಬಿಡ್ರಿ, ಉಳಿದಿದ್ದು -1 ಇಂಟು ಇಲ್ಲಿ ಐದರ ಘಾತ ನಾಲ್ಕು is equal to 1 ಇಂಟು ಐದರ ಘಾತ 4 ಅಂದ್ರೆ ಐದು ಒಂದಲೇ ಐದು, ಐದರ ಘಾತ 4. ಇಷ್ಟು ಬರೆದ್ರು ಇದು ಆನ್ಸರ್ ಏನಾಗ್ತದಪ್ಪ ಅಂದ್ರೆ ಕಂಪ್ಲೀಟ್ ಆಗ್ತದೆ. ಇನ್ನು ನೆಕ್ಸ್ಟ್ ಕ್ವಶನ್ಸ್, ಕ್ವಶನ್ ನಂಬರ್ 4. ಹಾಗಾದರೆ 3 ಮೈನಸ್ ಘಾತ ಏನು ಸೂಚಿ ಒಳಗಡೆ -7 ಇದೆ, ಅದು ಡಿವೈಡೆಡ್ ಬೈ 3 ಮೈನಸ್ 10 ಇಂಟು ಮೂರರ ಘಾತ ಏನಿದೆಪ್ಪ ಅಂದ್ರೆ -5 ಇದೆ. ಹಾಗಾದರೆ ಇದನ್ನು ಆ್ಯಸ್ it ಈಸ್ನ ಬರ್ಕೋರಿ. ಮೂರರ ಘಾತ -7, ಇದು ಏನಪ್ಪ ಅಂದ್ರೆ ಮೈನಸ್ನ ಮಾಡ್ಬೇಕಾಗ್ಯದ. ಡಿವೈಡೆಡ್ ಬೈ ಹೋಗಿ ಇದನ್ನು ಏನು ಮಾಡಕಪ್ಪ ಅಂದ್ರೆ ಮೈನಸ್ ಮಾಡ್ಕೊಂಡ್ರೆ ಇಲ್ಲಿ -10 ಇಂಟು ಮೂರರ ಘಾತ -5. ಕಾಮನ್ ಆಗಿ ನಾ ಏನು ಮಾಡ್ತೀನಪ್ಪ ಅಂದ್ರೆ ಇದನ್ನು ಡಿವೈಡೆಡ್ ಬೈ ತೆಗೆದ್ರೆ ಮೈನಸ್ ಮಾಡ್ತಾ ಇದ್ದೀನಿ. ಮೈನಸ್ ಇದು -10 ಇರೋದ್ರಿಂದ ಎರಡೂ ಒಮ್ಮೆ ಅಲ್ಲಿಗೆ ಮೈನಸ್ ಬರ್ಬಾರ್ದು ಅಂತೇಳಿ ಮೈನಸ್ ಇದಕ್ಕೆ ಬ್ರಾಕೆಟ್ ಹಾಕಿದ್ದೀನಿ ಅಷ್ಟೇ. ಹಾಗಾದರೆ 3 ಮೈನಸ್ 7 ಇದೆ, plus into minus into minus plus 10 ಆಗ್ತದೆ, ಇಂಟು ಮೂರರ ಘಾತ -5. ಹಾಗಾದರೆ ಒಂದು ಪ್ಲಸ್ ಒಂದು ಮೈನಸ್ ಇದ್ದಾಗ ಏನಾಗ್ತಪ್ಪ ಅಂದ್ರೆ ಕಳಿತಾವ ಅಂತ ಹೇಳಿದ್ದೀನಿ ಯಾವಾಗಲೂ. ಈಗ ಆಧಾರ ಸಂಖ್ಯೆ ಏನಿದೆಪ್ಪ, ಆಧಾರ ಸಂಖ್ಯೆ ಇದು ಮ್ಯಾಗಿನ ಘಾತ ಸೂಚಿಗಳು. ಆಧಾರ ಸಂಖ್ಯೆ ಎರಡು ಕಡೆ ಸೇಮ್ ಇದೆ, 3. ಹಾಗಾದರೆ 10ರಾಗ 7 ತೆಗೀರಿ, 3 ಉಳಿತದೆ, ಇಂಟು ಮೂರರ ಘಾತ ಐದರಾಗ ಮೂರರ ಘಾತ, ಸಾರಿ, ಮೂರರ ಘಾತ -5 ಇದೆ, -5. ಮತ್ತು ಏನಿದೆಯಪ್ಪ ಅಂದ್ರೆ ನೋಡ್ರಿ, ಇದು ಪ್ಲಸ್, ಇದು ಮೈನಸ್ ಆಗಿದೆ, ಇದು ಪ್ಲಸ್ ಆಗಿದೆ. ಹಾಗಾದ್ರೆ ಐದರ ಮೂರು ಕಳೀರಿ, ಎರಡು ಎಂತ ಎರಡಪ್ಪ ಅಂದ್ರೆ -2, ಮೂರರ ಘಾತ -2 ಇದೆ. ನಮ್ಗೆ ಪಾಸಿಟಿವ್ದಾಗ ಬರಿ ಅಂತ ಹೇಳಿದ್ದಾರೆ. ಪಾಸಿಟಿವ್ದಾಗ ಬರೀರಪ್ಪ ಅಂತ ಹೇಳಿದಾಗ ಅವಾಗ ಏನು ಮಾಡಬೇಕು, ಕೆಳಗಡೆ ಏನು ಇರ್ಲಿಕ್ಕಂದ್ರೆ ಏನಿರ್ತದೆ, ಒಂದು ಇರ್ತದೆ, ಹೌದಾ? ಆ ಒಂದು ರೆಸಿಪ್ರೋಕಲ್ ಒಂದು ಮೇಲೆ ಹೋಗ್ತದಪ್ಪ ಅಂದರೆ ಈ ಮೂರು ಏನಾಗ್ತಪ್ಪ ಅಂತ ಕೆಳಗೆ ಬರ್ತದೆ, -2 ಇದ್ದಿದ್ದು ಹೋಗಿ ಇದು +2 ಆಗಿ ಕನ್ವರ್ಟ್ ಆಗ್ತದೆ. ಇನ್ನು ಕ್ವಶನ್ ನಂಬರ್ 5. ಈ ಕ್ವಶನ್ ನಂಬರ್ ಇದು 5ರ ಒಳಗಡೆ ಸೇಮ್ ಆ್ಯಸ್ it is ಇದೆ ನೋಡ್ರಿ. ಎರಡರ ಘಾತ -3 ಇದೆ, ಇಂಟು -7, ಓಲ್ ಘಾತ ಏನಿದೆಯಪ್ಪ ಅಂದ್ರೆ -3 ಇದೆ. ಹಾಗಾದರೆ ಇಲ್ಲಿ ನೋಡ್ರಿ, 2 ಇಂಟು ಮೈನಸ್ ಇದೇನಪ್ಪ ಅಂದ್ರೆ 7, ಇದಕ್ಕೆ ಬ್ರಾಕೆಟ್ ಹಾಕೋತೀನಿ. ನೆಕ್ಸ್ಟ್ ಓಲ್ ಘಾತ ಏನಿದೆಯಪ್ಪ ಅಂದ್ರೆ -3 ಇದೆ. ಹಾಗಾದರೆ ಎರಡು ಏಳೆ 14, ಎಂತ 14ಪ್ಪ ಅಂದ್ರೆ ಒಂದು ಪ್ಲಸ್ ಒಂದು ಮೈನಸ್ ಇದ್ದಾಗ ಮೈನಸ್ ಆಗ್ತದೆ. 14 ಓಲ್ ಘಾತ ಎಷ್ಟಿದೆಪ್ಪ ಅಂದ್ರೆ 3. ಇನ್ನು ನೆಕ್ಸ್ಟ್ -14, ಇದು ಪ್ಲಸ್ದಾಗ ಬರ್ಬೇಕು, +3 ಬರ್ಬೇಕಪ್ಪ ಅಂದ್ರೆ ಕೆಳಗಡೆ ಏನು ಇರ್ಲಿಕ್ಕಪ್ಪ ಅಂದ್ರೆ ಇಲ್ಲಿ ಏನು ಇರ್ತದೆ ಅಂತ ಹೇಳಿದೀನಿ, ಒಂದು ಇರ್ತದೆ. ಹಾಗಾದರೆ ಒಂದನ್ನು ಅದನ್ನು ರೆಸಿಪ್ರೋಕಲ್ನ ಮಾಡಿದ್ದಾರೆ ಅಷ್ಟೇ, ವ್ಯುತ್ಕ್ರಮ. ಕೆಳಗಡೆ ಇಲ್ಲಿ ಏನು ಇರ್ಲಿಕ್ಕೆ ಒಂದು ಇರ್ತದೆ, ಒಂದು ಮೇಲೆ ಹೊತ್ತು -14 ಏನಾಗ್ತದಪ್ಪ ಕೆಳಗೆ ಬಂತು. ಹಾಗಾದರೆ ಇದು -3 ಹೋಗಿ ಇದು ಏನಾಗ್ತದಪ್ಪ ಅಂದ್ರೆ +3 ಘಾತ ಸೂಚಿಯಾಗಿ ಬದಲಾಗ್ತದೆ. ಇನ್ನು ನೆಕ್ಸ್ಟ್ ಕ್ವಶನ್ಸ್, ಇವುಗಳ ಬೆಲೆಯನ್ನು ಕಂಡುಹಿಡಿಯಿರಿ ಅಂತ ಕ್ವಶನ್ಸ್ನ ಕೇಳಿದಾನೆ. ಇವುಗಳ ಬೆಲೆಗಳನ್ನು ಯಾವ ಥರ ನಾವು ಕಂಡುಹಿಡಿಯಬೇಕು? ಒಂದನೇದು ಕಾನ್ಸೆಪ್ಟ್, ಇಲ್ಲಿ ಲೆಕ್ಕಗಳು ಇಲ್ಲಿದಾವೆ ಆಲ್ರೆಡಿ. ಇವಕ್ಕನ್ನ ಯಾವ ಥರ ನಾನು ಬಿಡಿಸ್ಕೊತ ಹೋಗ್ತೀನಿ ಇಲ್ಲಿ ಅಬ್ಸರ್ವ್ ಮಾಡಿರಿ. ಇವುಗಳ ಬೆಲೆಯನ್ನು ಕಂಡುಹಿಡಿಯಿರಿ. ಇಲ್ಲಿ ಮೂರರ ಘಾತ ಏನಿದೆಪ್ಪ ಅಂದ್ರೆ 0 ಕೊಟ್ಟಿದ್ದಾನೆ, ಪ್ಲಸ್ ನಾಲ್ಕರ ಘಾತ -1 ಇಂಟು ಎರಡರ ಘಾತ 2.
ಇಲ್ಲಿ ಈ ಮೂರರ ಘಾತ ಸೊನ್ನೆ, ಈ ಥರ ಮೇಲೆ ಸೊನ್ನೆ ಏನಾರ ಆಯ್ತಪ್ಪ ಅಂದ್ರೆ ಅದರ ಬೆಲೆ ಏನಾಗಿರ್ತದಪ್ಪ ಅಂದ್ರೆ ಒಂದಾಗಿರ್ತದೆ ಅಂತ ತಿಳ್ಕೊಡ್ರಿ. ಹಾಗಾದ್ರೆ ಒಂದು ಪ್ಲಸ್ ನಾಲ್ಕರ ಘಾತ, ಇಲ್ಲಿ ಮೈನಸ್ ಒಂದು ಇರೋದ್ರಿಂದ ಕೆಳಗಡೆ ಏನು ಇರ್ಲಿಕ್ಕೆ ಒಂದು ಇರ್ತದೆ. ಅದು ರೆಸಿಪ್ರೋಕಲ್ ಆಯ್ತಪ್ಪ ಅಂದ್ರೆ ಅದು ಪಾಸಿಟಿವ್ ಹಾಕದ. ಹಾಗಾದ್ರೆ ಒಂದು ಮೇಲೆ ಹೋಗ್ತದೆ, ನಾಲ್ಕು ಕೆಳಗಡೆ ಬರ್ತದೆ. ಇಂಟು ಎರಡರ ಘಾತ ಎರಡು ಅಂದ್ರೆ ಎರಡನ್ನ ಎರಡು ಸಲ ಬರೆದಿದ್ದಾರೆ. ಇಲ್ಲಕಂದ್ರೆ ನಾಲ್ಕು ಅಂತಲೂ ಬರಿಬೋದು. ನಾನು ಎರಡನ್ನ ಎರಡು ಸಲ ಬರೆದಿದ್ದೀನಿ. ನೆಕ್ಸ್ಟ್ ಕೆಳಗಡೆ ಇಲ್ಲಿ ಏನು ಇರ್ಲಿಕ್ಕೆ ಒಂದು ಇರ್ತದೆ, ನಾಲ್ಕು ಒಂದಲೇ ನಾಲ್ಕು. ಲಸ ಏನು ಮಾಡಕಪ್ಪ ಅಂದ್ರೆ ಮ್ಯಾಚ್ ಮಾಡ್ಬೇಕು ಇಲ್ಲಿ. ಹಾಗಾದರೆ ಒಂದರದ್ದು ಎಷ್ಟಿದೆಪ್ಪ ಅಂದ್ರೆ 1/4. ಇಲ್ಲಿ ಇಂಟು ಏನಿದೆಪ್ಪ ಅಂದ್ರೆ ಅದನ್ನು ಇಂಟು ಫೋರ್ ಎರಡು ಎರಡಲೇ ಅದು ಏನಾಗ್ತದೆ? ನಾಲ್ಕು ಆಗ್ತದೆ. ಇಲ್ಲಿ ನಾ ಮೊದಲ ಈ ಒಂದು ಕಾನ್ಸೆಪ್ಟ್ನ ಏನು ಮಾಡ್ತೀನಪ್ಪ ಅಂದ್ರೆ ಇಲ್ಲಿ ಕ್ಲಿಯರ್ ಮಾಡ್ತೀನಿ. ಇಲ್ಲಿ ಕೆಳಗಡೆ ಏನೂ ಇರ್ಲಿಕ್ಕತ್ತದ. ಲಸಾನ ತಕೊಂಡಾಗ ಲಸ ಏನು ಬರ್ತದ? ಕೆಳಗಡೆ ಇಲ್ಲಿ ಏನೂ ಇರ್ಲಿಕ್ಕಪ್ಪ ಅಂದ್ರೆ, ಏನಾಗಿರ್ತದಪ್ಪ ಅಂದ್ರೆ ಒಂದು ಇರ್ತದೆ ಅಂತ ಹೇಳಿದೆ ನಾನು. ಇಲ್ಲಿ ಏನೂ ಇರ್ಲಿಕ್ಕಂದ್ರೆ ಒಂದು ಇರ್ತದೆ. ಹಾಗಾದ್ರೆ ನಾಲ್ಕು ಒಂದರ ಲಸ ತೆಗೆದ್ರೆ ಅದು ಲಸ ಏನಾಗಿರ್ತದಪ್ಪ ಅಂದ್ರೆ ನಾಲ್ಕು ಆಗ್ತದೆ. ಒಂದು ನಾಲ್ಕಲೇ ನಾಲ್ಕು. ಇಲ್ಲಿ 1/4 ಅಂದ್ರೆ 1/4 ಅಷ್ಟೇ ಬರೀತಿದ್ದೀನಿ. ಇದು ನೆಕ್ಸ್ಟ್ ಇಲ್ಲಿ ಡೈರೆಕ್ಟ್ ಬರ್ಕೊಂಡಿದ್ದೀನಿ. ಹಾಗಾದರೆ ನಾಲ್ಕು ಒಂದಲೇ ನಾಲ್ಕು, ನಾಲ್ಕು, ನಾಲ್ಕು ಒಂದಲೇ ನಾಲ್ಕೇ ಆಗಿರ್ತದೆ. ಇನ್ನು ನಾಲ್ಕು ಒಂದಲೇ ನಾಲ್ಕು ಪ್ಲಸ್ ಒಂದು ಇಂಟು ನಾಲ್ಕು ಅಂದ್ರೆ ನಾಲ್ಕೇ ಬರ್ತದೆ ಅದು. ಅದನ್ನು ಮಲ್ಟಿಪ್ಲಿಕೇಶನ್ಸ್ ಮಾಡ್ಬೇಕಂತೇನಿಲ್ಲ. ಒಂದು ನಾಲ್ಕಲೇ ನಾಲ್ಕು, ನಾಲ್ಕು ಒಂದಲೇ ನಾಲ್ಕು, ನಾಲ್ಕು ಒಂದಲೇ ನಾಲ್ಕು ಆಗಿರ್ತದೆ, ಒಂದು ನಾಲ್ಕಲೇ ನಾಲ್ಕು. ಹಾಗಾದರೆ ಎರಡು ಕೂಡಿಸಿದ್ರೆ ಎಷ್ಟಪ್ಪ ಅಂತಂತ ನೋಡಿದಾಗ ಎಷ್ಟು ಬರ್ತದೆ? ನಾಲ್ಕು ಪ್ಲಸ್ ಒಂದು ಇಂಟು ಇದು ಎರಡು ಇಂಟು ಎರಡು ಗುಣಿಸಿರ್ತಲ್ಲ, ಅದು ನಾಲ್ಕು ಬರ್ತದೆ. ನಾಲ್ಕು ಒಂದು ಕೂಡಿಸಿದ್ರೆ ಐದು, ಛೇದದಲ್ಲಿ ನಾಲ್ಕಿದೆ, ಇಂಟು ಫೋರ್ ಇದೆ. ನಾಲ್ಕು ನಾಲ್ಕು ಗೆಟ್ ಕ್ಯಾನ್ಸಲ್ ಆಗ್ತದೆ. ಉಳಿದಿದ್ದು ಎಷ್ಟಪ್ಪ ಅಂದರೆ ಇಲ್ಲಿ ಫೈವ್ ಅಷ್ಟೇ. ಹೀಗಾಗಿ ಇದರ ಆನ್ಸರ್ ಏನಾಗ್ತದಪ್ಪ ಅಂದ್ರೆ ಫೈವ್. ಇನ್ನು ನೆಕ್ಸ್ಟ್ ಅದೇ ರೀತಿಯಾಗಿ ಇಲ್ಲೊಂದು ಏನಿದೆಯಪ್ಪ ಅಂದ್ರೆ ಲೆಕ್ಕ ಇದೆ. ಈ ಲೆಕ್ಕನ ನಾವು ಯಾವ ಥರ ಬಿಡಿಸ್ಕೊತ ಬರಬೇಕು? ಎರಡರ ಘಾತ ಮೈನಸ್ ಒಂದಿದೆ, ಇಂಟು ನಾಲ್ಕರ ಘಾತ ಮೈನಸ್ ಒಂದಿದೆ, ಇಲ್ಲಿ ಡಿವೈಡೆಡ್ ಬೈ ಇದೆ, ಎರಡರ ಘಾತ ಮೈನಸ್ ಎರಡಿದೆ. ಈ ಥರ ಇದ್ದಾಗ ಇದು ಪಾಸಿಟಿವ್ ಆಗ್ಬೇಕಪ್ಪ ಅಂದ್ರೆ ಕೆಳಗಡೆ ಏನು ಇರ್ಲಿಕ್ಕೆ ಒಂದು ಇರ್ತದೆ, ವ್ಯುತ್ಕ್ರಮ ಆದಾಗ 1/2 ಆಗ್ತದೆ. ಇದನ್ನು ಪಾಸಿಟಿವ್ ಆಗ್ಬೇಕಪ್ಪ ಅಂದ್ರೆ ಇದು ಕೆಳಗಡೆ ಏನು ಇರ್ಲಿಕ್ಕೆ ಒಂದು ಇರ್ತದೆ, 1/4 ಆಗ್ತದೆ. ಇನ್ನು ಡಿವೈಡೆಡ್ ಬೈ ಒನ್ ಬೈ ಇದು ಮೈನಸ್ ಟೂ ಇರೋದ್ರಿಂದ ವ್ಯುತ್ಕ್ರಮ ಕೆಳಗಡೆ ಏನು ಇರ್ಲಿಕ್ಕೆ ಒಂದು ಇರ್ತದೆ, 1/2, ಘಾತ ಏನಾಗ್ತದಪ್ಪ ಅಂದ್ರೆ ಎರಡು ಆಗ್ತದೆ. ಇನ್ನು ನೆಕ್ಸ್ಟ್ ಒಂದು ಎರಡು ಒಂದು ಒಂದಲೇ ಒಂದು, ಎರಡು ನಾಲ್ಕಲೆ ಎಂಟು, ಡಿವೈಡೆಡ್ ಬೈ ಒಂದು, ಎರಡರ ಘಾತ ಎಷ್ಟಪ್ಪ ಅಂದ್ರೆ ಇದು ಎರಡನ್ನ ಎರಡು ಸಲ ಬರೆದ್ರೆ ನಾಲ್ಕು ಆಗ್ತದೆ. ಹಾಗಾದರೆ ಎರಡನ್ನ ಎರಡು ಸಲ ಬರೆದ್ರೆ ನಾಲ್ಕು ಆಗ್ತದೆ. ಇಲ್ಲಿ ಡಿವೈಡೆಡ್ ಬೈ ಇದ್ದಾಗ ಏನು ಮಾಡ್ಬೇಕು ಅಂತ ಹೇಳಿದ್ದೀನಿ? 1/8 divided by sign ಹೋಗಿ ಮೈನಸ್ ಇಂಟು ಹಾಕ್ಬಿಟ್ರಪ್ಪ ಅಂದ್ರೆ ಅಂಶ ಇದ್ದಿದ್ದ ಮೇಲೆ, ಛೇದ ಇದ್ದಿದ್ದು ಅಂಶ ಆಗ್ತದೆ, ಅಂಶ ಇದ್ದಿದ್ದು ಛೇದ ಆಗ್ತದೆ. ಹಾಗಾದರೆ 4/1 ಆಗ್ತದೆ. ನಾಲ್ಕು ಒಂದಲೇ ನಾಲ್ಕು, ನಾಲ್ಕು ಎರಡಲೇ ಎಂಟು. ಈ ಮೇಲಿನೂ ಒಂದು ಉಳಿತದೆ, ಕೆಳಗಿನೂ ಇಲ್ಲಿ ಏನಿದೆಪ್ಪ ಅಂದ್ರೆ ಎರಡಿದೆ. ಒಂದು ಒಂದಲೇ ಒಂದು, ಎರಡು ಒಂದಲೇ ಎರಡು, 1/2 ಇದರ ಆನ್ಸರ್ ಆಗ್ತದೆ. ಇವಕ್ಕೆಲ್ಲ ನೀವು ಸ್ಕೂಲ್ನಲ್ಲಿ ನಿಮ್ಗೆ ಆನ್ಸರ್ಸ್ಗಳನ್ನು ಇವನ್ನ ಪೇಷನ್ಸ್ಲೇ ಹೇಳ್ತಿರ್ತಿರ್ತಾರೆ. ಇಲ್ಲಿ ಎಕ್ಸರ್ಸೈಸ್ ಬರ್ಕೋದ್ರಿಂದ ನಾನೇನು ಮಾಡ್ತಾ ಇದ್ದೀನಪ್ಪ ಅಂದ್ರೆ ಇಲ್ಲಿ ಅಡ್ವಾನ್ಸ್ ಕಾನ್ಸೆಪ್ಟ್ಗಳನ್ನು ಬರೆದಿಟ್ಟು ಇವಕ್ಕನ್ನ ನಾನು ಹೇಳ್ಕೋತ ಹೊಂಟಿದ್ದೀನಿ. ನೀವು ಎಕ್ಸರ್ಸೈಸ್ನ ಬರೀ ಸಲುವಾಗಿ, ಪ್ರಾಕ್ಟೀಸ್ ಸಲುವಾಗಿ ಅಂದರೆ ನೀವು ಕೂಡ ಸಾಕಷ್ಟು ಸಾವಧಾನ ಹೇಳ್ಬೋದು. ವಿಡಿಯೋ ಲೆಂತಿ ಆಗೋ ಸಲುವಾಗಿ ನಾನು ಸ್ಪೀಡಾಗಿ ಹೇಳ್ಕೋತ ಹೊಂಟಿದ್ದೀನಿ.
ಓಕೆ, ಇನ್ನು ನೆಕ್ಸ್ಟ್ ಕ್ವಶನ್ ನಂಬರ್ 3 ಏನಿದೆ ಅಂತೇಳಿ ನೋಡ್ರಿ. ಇಲ್ಲಿ 1/2 ಘಾತ ಸೂಚಿ ಒಳಗಡೆ -2 ಇದೆ, ಪ್ಲಸ್ 1/3 -2 ಪ್ಲಸ್ 1/4 -2 ಅಂತಿದೆ. ಹಾಗಾದರೆ ಇದು ಯಾವ ಫಾರ್ಮುಲಾದಾಗ ಹಾಕಬೇಕು? ಈ ಫಾರ್ಮುಲಾದಾಗ ಹಾಕಿದಾಗ ನೋಡ್ರಿ, ಇದು ವ್ಯುತ್ಕ್ರಮ ಪಾಸಿಟಿವ್ ಮಾಡ್ಕೊಂಬಿಡ್ಬೇಕು. ಹಾಗಾದರೆ ಈ ಒಂದು ಈ ಎರಡಕ್ಕೂ ಸಂಬಂಧಪಡ್ತದೆ, ಈ ಎರಡಕ್ಕೆ ಈ -2 ಸಂಬಂಧಪಡ್ತದೆ, ಒಂದಕ್ಕೆ ಈ -2 ಸಂಬಂಧಪಡ್ತದೆ, ಮೂರನ್ನು ಸಂಬಂಧಪಡ್ತದೆ. ಹಾಗಾದರೆ ಅದನ್ನೇ 1 -2 2 -2 ಪ್ಲಸ್ 1 ಮೈನಸ್ ಘಾತ ಸೂಚಿ ಒಳಗಡೆ 2 3 -2 ಸೇಮ್ ಅದು ಏನಿದೆ ಅಷ್ಟೇ ಬರ್ಕೋತಾ ಇದ್ದೀನಿ. ಬರ್ಕೊಂಡು ಇವು ಮೈನಸ್ದಾಗಿದಾವು, ಪಾಸಿಟಿವ್ ಆಗ್ಬೇಕಪ್ಪ ಅಂದ್ರೆ ರೆಸಿಪ್ರೋಕಲ್ ವ್ಯುತ್ಕ್ರಮ ಮಾಡಿಬಿಡ್ರಿ. ಎರಡು ಮೇಲೆ ಕಳಿಸ್ರಿ, ಒಂದನ್ನು ಕೆಳಗೆ ಬರ್ರಿ. ಎರಡು ಕಡೆ ಏನಾಗ್ತದೆ, ಇದು ಮೈನಸ್ ಮೈನಸ್ ಹೋಗಿ ಪ್ಲಸ್ ಆಗ್ಬಿಡ್ತದೆ. ಮೂರು ಮೇಲೆ ಹೋಗ್ತದೆ, ಒಂದು ಕೆಳಗಡೆ ಬರ್ತದೆ, ಮೈನಸ್ ಹೋಗಿ ಪ್ಲಸ್ ಆಗ್ತದೆ. ನಾಲ್ಕು ಮೇಲೆ ಹೋಗ್ತದೆ, ಒಂದು ಕೆಳಗೆ ಬರ್ತದೆ, ಮೈನಸ್ ಹೋಗಿ ಪ್ಲಸ್ ಆಗ್ತವೆ. ಹಾಗಾದರೆ ಎರಡರ ವರ್ಗ ನಾಲ್ಕು, ಒಂದರ ವರ್ಗ ಒಂದು, ಮೂರರ ವರ್ಗ ಒಂಬತ್ತು, ಒಂದರ ವರ್ಗ ಒಂದು, ನಾಲ್ಕರ ವರ್ಗ 16, ಒಂದರ ವರ್ಗ ಒಂದು. ಕೆಳಗಡೆ ಎಲ್ಲ ಕಡೆ ಏನಿದೆಪ್ಪ ಅಂದ್ರೆ ಛೇದಗಳು ಸಮ ಇರುವುದರಿಂದ ನಾ ಅಂಶಗಳನ್ನು ಕೂಡಿಸ್ಕೊಂಡ್ಬಿಡ್ಬೇಕು. 16 1 4 19, 16 1 4 20, 20 1 9 29. ಹಾಗಾದರೆ ಇದರ ಆನ್ಸರ್ ಏನಪ್ಪ ಅಂದ್ರೆ 29. ಇನ್ನು ನೆಕ್ಸ್ಟ್ ಕ್ವಶನ್ಸ್, ಕ್ವಶನ್ ನಂಬರ್ 4. ಕ್ವಶನ್ ನಂಬರ್ 4ರ ಒಳಗಡೆ ಏನಿದೆ ನೋಡ್ರಿ, 3 -1 ಪ್ಲಸ್ 4 -1 ಇದೆ ಘಾತ ಸೂಚಿ ಒಳಗಡೆ, ಪ್ಲಸ್ 5ರ ಘಾತ -1 ಹೋಲ್ ಏನಿದೆಪ್ಪ ಅಂದ್ರೆ 0 ಇದೆ. ಇದ್ರ ಬೆಲೆ ಏನಪ್ಪ ಅಂದ್ರೆ 1 ಅಂತೇಳಿ ಬರೆದು ಬಿಟ್ಟಿದ್ದಾನೆ. ಯಾಕ್ರಿ ಇದ್ರ ಬೆಲೆ 1 ಯಾಕೆ ಬರೆದ್ರಿ ಅಂತೇಳಿ ನೋಡಿದಾಗ, ಇಲ್ಲಿ ನೀವು ಎಷ್ಟೇ ಲೆಕ್ಕ ಮಾಡ್ರಿ, ಮ್ಯಾಲೆ ಇದರ ಬೆಲೆ ಈ ಥರ 0 ಇತ್ತಪ್ಪ ಅಂದ್ರೆ ಅದರ ಬೆಲೆ ಓವರ್ಲ್ ಆಗಿ ಏನಾಗಿರ್ತದಪ್ಪ ಅಂದ್ರೆ ಒಂದಾಗಿರ್ತದೆ. ನೋಡ್ರಿ, ಇಲ್ಲಿ ಯಾವುದೇ ಬೆಲೆ ಇರಲಿ, ಘಾತದಲ್ಲಿ 0 ಇತ್ತು ಅಂದ್ರೆ ಅದರ ಬೆಲೆ ಏನಾಗಿರ್ತದಪ್ಪ ಅಂದ್ರೆ ಒಂದಾಗಿರ್ತದೆ. ಇದನ್ನು ಲೆಕ್ಕ ಮಾಡುವ ಅವಶ್ಯಕತೆ ಇಲ್ಲ, ಇದನ್ನು ಡೈರೆಕ್ಟಾಗಿ ನೀವು ಬರೀಬೋದು. ಇನ್ನು ನೆಕ್ಸ್ಟ್ ಕ್ವಶನ್ ನಂಬರ್ 5, -2/3 ಇದೆ, -2 ಇದೆ, ಪುಷ್ಪ ಆಭರಣ 2 ಇದೆ. ಹಾಗಾದರೆ ಇದನ್ನು ಈ ಕಾನ್ಸೆಪ್ಟ್ ಒಳಗಡೆ ನಾವೇನು ಮಾಡಬೇಕಪ್ಪ ಅಂದ್ರೆ ಮ್ಯಾಚ್ ಮಾಡಬೇಕು. ಹಾಗಾದರೆ ಈ -2/3 ಇದನ್ನು ಎದಕ್ಕೆ ಸಂಬಂಧಪಡ್ತದೆ ಅಂತ ನೋಡಿದಾಗ -2/3 ಈ -4ಕ್ಕೆ ಏನಾಗ್ತದಪ್ಪ ಅಂದ್ರೆ ಈ -2 ಈ -4ಕ್ಕೂ ಸಂಬಂಧಪಡ್ತದೆ, ಈ ಮೂರಕ್ಕೆ ಈ -4 ಸಂಬಂಧಪಡ್ತದೆ. ಹಾಗಾದರೆ -2/2 3 ಇದೆ, ಇದು ನಮ್ಗೆ ಪಾಸಿಟಿವ್ ಆಗ್ಬೇಕಪ್ಪ ಅಂದ್ರೆ ರೆಸಿಪ್ರೋಕಲ್ ಮಾಡಬೇಕು. 3 ಮೇಲೆ ಹೋಗ್ತದೆ, -2 ಕೆಳಗಡೆ ಬತ್ತಪ್ಪ ಅಂದ್ರೆ ಅದನ್ನು 2 ಕೆಳಗಡೆ ತೊಗೊಂಬರ್ಬೇಕು. ಹಾಗಾದರೆ ಇವು -4 -4 ಇದು ಹೋಗಿ +4 +4ದಾಗ ಅವು ಏನಾಗ್ತವಪ್ಪ ಅಂದ್ರೆ ಚೇಂಜಸ್ ಆಗ್ತವೆ. ಹಾಗಾದ್ರೆ 3 ಎಷ್ಟು ಸಲ ಬರೀಬೇಕು? 4 ಸಲ ಬರೀಬೇಕು. -2 ಎಷ್ಟು ಸಲ ಬರೀಬೇಕು? 4 ಸಲ ಬರೀಬೇಕು. ಹಾಗಾದ್ರೆ -2 4 ಸಲ ಬರೆದ್ರೆ ಪಾಸಿಟಿವ್ ಆಗ್ತದೆ ಅದು. Minus into minus plus, minus into plus into minus minus, minus into minus ಮತ್ತೆ ಪ್ಲಸ್ ಆಗ್ತದೆ. ಹಾಗಾದರೆ 2 2 4, 4 2 8, 8 2 16 ಆಯಿತು. 3 3 9, 9 3 27, 27 3 81, 81/13 ಇದರ ಆನ್ಸರ್ ಆಗ್ತದೆ. ಓಕೆ, ಇನ್ನು ನೆಕ್ಸ್ಟ್ ಕ್ವಶನ್ಸ್ ಏನಿದೆ ಇದೇ ಇದ್ರ ಒಳಗಡೆ ಕಾನ್ಸೆಪ್ಟ್ ಒಳಗಡೆ ಇವುಗಳ ಬೆಲೆ ಏನು ಅಂತ ಕ್ವಶನ್ಸ್ ಇದೆ. ಇವುಗಳ ಬೆಲೆ ಏನು ಅಂತಂದಾಗ ಇವುಗಳನ್ನ ಭಾಳ ಸಿಂಪಲ್ ಆಗಿ ನಾವು ಕಂಡುಹಿಡ್ಕೋಬೋದು. ಇವುಗಳ ಬೆಲೆ ಏನು ಅಂತೇಳಿ ನೋಡ್ರಿ. ಎಂಟರ ಘಾತ ಇಲ್ಲಿ ಮೈನಸ್ ಒಂದಿದೆ, ಇಂಟು ಐದರ ಘಾತ ಮೂರಿದೆ, ಎರಡರ ಘಾತ ಮೈನಸ್ ನಾಲ್ಕಿದೆ. ಹಾಗಾದ್ರೆ ಇದ್ರದ್ದು ಇದು ಒಂದು ಮೈನಸ್ ಇದೆ, ಇದನ್ನು ಮೈನಸ್ ಐತೆ. ಹಾಗಾದ್ರೆ ನಮ್ಗೆರಡೂ ಪಾಸಿಟಿವ್ ಆಗ್ಬೇಕಪ್ಪ ಅಂದ್ರೆ ನೋಡ್ರಿ, ಎರಡರ ಘಾತ ಮೈನಸ್ ನಾಲ್ಕು ಇದ್ದಿದ್ದು ಮೇಲೆ ಹೋಗ್ತದೆ, ಇದು ಪ್ಲಸ್ ಇದ್ದಿದ್ದು ಆ್ಯಸ್ it is ಅಲ್ಲೇ ಹೋಗ್ತದೆ, ಇಂಟು ಫೈವ್ ತ್ರೀ. ಈ ಎಂಟರ ಘಾತ ಮೈನಸ್ ಒಂದಿದಿಲ್ಲ, ಅದನ್ನು ಕೆಳಗಡೆ ತೊಗೊಂಬಂದ್ಬಿಡ್ರಿ. ಅಂದರೆ ನಾವು ಏನು ಮಾಡಬೇಕಪ್ಪ ಅಂದ್ರೆ ಸಾಧ್ಯ ಆದಷ್ಟು ಘಾತ ಸೂಚಿಗಳನ್ನು ಪಾಸಿಟಿವ್ದಾಗ ಬರ್ಕೋಬೇಕು. ಎಂಟರ ಘಾತ ಮೈನಸ್ ಒಂದು. ಹಾಗಾದ್ರೆ ಎರಡನ್ನ ಎಷ್ಟು ಸಲ ಬರೀಬೇಕು? ನಾಲ್ಕು ಸಲ ಬರೀಬೇಕು. ಐದನ್ನ ಎಷ್ಟು ಸಲ ಬರೀಬೇಕು? ಮೂರು ಸಲ ಬರೀಬೇಕು. ಎಂಟನ್ನ ಒಂದೇ ಸಲ ಬರೀಬೇಕು. ಅವಾಗ ಎರಡು ಒಂದಲೇ ಎರಡು, ಎರಡು ನಾಲ್ಕಲೆ ಎಂಟು. ನೆಕ್ಸ್ಟ್ ಮತ್ತೆ ಎರಡು ಒಂದಲೇ ಎರಡು, ಎರಡು ಎರಡಲೆ ನಾಲ್ಕು ಆಯಿತು, ಹೌದಾ? ಮತ್ತೆ ಎರಡು ಒಂದಲೇ ಎರಡು ಒಂದಲೇ, ಇದನ್ನು ತೆಗೆದ್ರಿ, ಇಲ್ಲಿ ಎರಡು ಅಷ್ಟೇ ಉಳಿತು. ಇನ್ನು ಎರಡು ಇಂಟು ಐದು ಐದಲೇ 25, ಇಪ್ಪತ್ತೈದಲೆ 125, 125 ಎರಡಲೆ 250 ಇದರ ಆನ್ಸರ್ ಆಗ್ತದೆ. ಓಕೆ, ಇನ್ನು ನೆಕ್ಸ್ಟ್ ಕ್ವಶನ್ಸ್. ಇದು ಭಾಳ ಒಂದು ಸ್ವಲ್ಪ ಡಾರ್ಕ್ ಅಂತ ಅನಿಸ್ತಿರ್ಬೋದು ನಿಮ್ಗೆ. ಕ್ಲಿಯರ್ ಕಾಣಿಸ್ತಾ ಇದ್ದೋ ಅಂತ ಅಂದ್ಕೊಂಡೆ ನಾನು ಸ್ಟಾರ್ಟ್ ಮಾಡ್ತಿರ್ತೀನಿ. ಇದು ವಿಡಿಯೋ ಎಂಡ್ ಆದಮೇಲೆ ನಮ್ಗೆ ಗೊತ್ತಾಗೋದ್ರಿ. ನೆಕ್ಸ್ಟ್ ಐದರ ಘಾತ ಮೈನಸ್ ಒಂದು ಇಂಟು ಎರಡರ ಘಾತ ಮೈನಸ್ ಒಂದು ಇಂಟು ಆರರ ಘಾತ ಮೈನಸ್ ಒಂದು ಇದೆ. ಹಾಗಾದ್ರೆ ಪಾಸಿಟಿವ್ ಆಗ್ಬೇಕಪ್ಪ ಅಂದ್ರೆ ರೆಸಿಪ್ರೋಕಲ್ ಕೆಳಗಡೆ ಏನು ಇರ್ಲಿಕ್ಕೆ ಒಂದು ಇರ್ತದೆ, ಐದು ಮೇಲೆ ಹೋಗ್ತದೆ, ಒಂದು ಕೆಳಗೆ ಬರ್ತದೆ, ಎರಡು ಮೇಲೆ ಹೋಗ್ತದೆ, ಒಂದು ಕೆಳಗೆ ಬರ್ತದೆ, ಆರು ಮೇಲೆ ಹೋಗ್ತದೆ, ಒಂದು ಕೆಳಗಡೆ ಬರ್ತದೆ. ಒಂದು ಒಂದೇ ಒಂದು, ಒಂದು ಒಂದೇ ಒಂದು, ಒಂದು. ಹಾಗಾದ್ರೆ ಐದು ಎರಡಲೆ ಹತ್ತು, ಹತ್ತಾರಲೆ ಅರವತ್ತು. ಹಾಗಾದ್ರೆ 1/60 ಇದರ ಆನ್ಸರ್ ಆಗ್ತದೆ. ಇನ್ನು ನೆಕ್ಸ್ಟ್ ಕಾನ್ಸೆಪ್ಟ್ ಏನಿದೆ ಇದ್ರಾಗ? ಐದು ಘಾತ ಏನಿದೆಯಪ್ಪ ಅಂದ್ರೆ ಎಮ್ ಮೈನಸ್ ಐದು, ಘಾತ ಸೂಚಿ ಒಳಗಡೆ ಮೈನಸ್ ತ್ರೀ ಇದೆ, is equal to ಐದು ಐದು ಆದಾಗ ಎಮ್ನ ಬೆಲೆ ಕಂಡು ಹಿಡೀರಿ ಅಂತ ಕ್ವಶನ್ಸ್ನ ಕೇಳ್ಯಾರ. ಎಮ್ ಬೆಲೆಯನ್ನು ಕಂಡು ಹಿಡಿಬೇಕಪ್ಪ ಅಂದ್ರೆ ಐದರ ಘಾತ ಎಮ್ ಡಿವೈಡೆಡ್ ಬೈ ಐದರ ಘಾತ ಮೈನಸ್ ಮೂರು is equal to ಐದರ ಘಾತ ಐದು ಅಂತಿದೆ. ಹಾಗಾದ್ರೆ ಐದರ ಘಾತ ಎಮ್ ಇಲ್ಲಿ ಮೈನಸ್, ಇದು ಡಿವೈಡೆಡ್ ಬೈ ಇರೋದ್ರಿಂದ ಮೈನಸ್ ಹಾಕೋತೀನಿ ನಾನು. ಇಲ್ಲಿ ಆಲ್ರೆಡಿ ಮೈನಸ್ ಏನಿದೆಯಪ್ಪ ಅಂದ್ರೆ ಮೂರು is equal to ಐದರ ಘಾತ ಐದು. ಇನ್ನು ನನಗೆ ಬೇಕಾಗಿದ್ದು ಎಮ್ ಬೆಲೆ. ಹಾಗಾದ್ರೆ m is equal to minus three is equal to ಐದು. Next m is equal to minus into minus plus ಆಗ್ತದೆ, ತ್ರೀ is equal to five ಆಗ್ತದೆ. ಹಾಗಾದರೆ ಎಮ್ is equal to ಐದು ಪ್ಲಸ್ ಮೂರು ಇದ್ದಿದ್ದು ಈ ಸೈಡ್ ಬರ್ತಾ ಮೈನಸ್ ಮೂರು ಆಗ್ತದೆ. ಹಾಗಾದರೆ ಎಮ್ is equal to ಎಷ್ಟು ಆಗ್ತದಪ್ಪ ಅಂದ್ರೆ ಎರಡು ಆಗ್ತದೆ. ಎಮ್ ಬೆಲೆ ಎಷ್ಟಪ್ಪ ಅಂದರೆ ಎರಡು. ಇನ್ನು ನೆಕ್ಸ್ಟ್ ಕ್ವಶನ್ಸ್, ಇವುಗಳ ಬೆಲೆ ಕಂಡು ಹಿಡೀರಿ ಅಂತ ಕ್ವಶನ್ಸ್ನ ಕೇಳಿದಾರೆ. ಇವುಗಳ ಬೆಲೆ ಯಾವ ಥರ ಕಂಡುಹಿಡಿಬೇಕು? ಇಲ್ಲಿ ನೋಡ್ರಿ. ಇಲ್ಲಿ ಪುಷ್ಪವರ್ಣ 1/3 bracket minus one ಇದೆ, ಮೈನಸ್ 1/4 bracket minus one ಅಲ್ಪವರ್ಣ, next minus one ಇದೆ ಹೋಲ್ ಆಗಿ. ಹಾಗಾದ್ರೆ ಇದನ್ನ ಯಾವ ಥರ ಬಿಡಿಸ್ಬೇಕು? ಕಾನ್ಸೆಪ್ಟ್ ಮೈನಸ್ ಒನ್ನ ಇದಕ್ಕೂ ಸಂಬಂಧಪಡ್ತದೆ, ಇದಕ್ಕೂ ಸಂಬಂಧಪಡ್ತದೆ. ಒಂದು ಮೈನಸ್ ಒಂದು, ಮೂರು ಮೈನಸ್ ಒಂದು, ಮೈನಸ್ ಇದೇನಪ್ಪ ಅಂದ್ರೆ ಒಂದು ಮೈನಸ್ ಒಂದು, ನೆಕ್ಸ್ಟ್ ಫೋರ್ ಮೈನಸ್ ಒಂದು, ಪುಷ್ಪವರ್ಣ ಮೈನಸ್ ಒಂದು ಇದೇನಿದೆಪ್ಪ ಅಂದ್ರೆ ಹೊರಗಡೆ ಇದೆ, ಅದನ್ನು ಆ್ಯಸ್ it ಈಸ್ನ ಬರೆದಿದ್ದೀನಿ. ನೆಕ್ಸ್ಟ್ ಇವೆಲ್ಲ ಮೈನಸ್ ಒಂದು ಮೇಲೆ ಘಾತ ಸೂಚಿಗಳು ಮೈನಸ್ ಇರುವುದರಿಂದ ಅವಕ್ಕೂ ಪಾಸಿಟಿವ್ ಮಾಡ್ಕೋಬೇಕಪ್ಪ ಅಂದ್ರೆ ರೆಸಿಪ್ರೋಕಲ್. ಮೂರು ಮೇಲೆ ಹೋಗ್ತದೆ, ಒಂದು ಕೆಳಗಡೆ ಬರ್ತದೆ. ಇಲ್ಲಿ ನಾಲ್ಕು ಮೇಲೆ ಹೋಗ್ತದೆ, ಒಂದು ಕೆಳಗಡೆ ಬರ್ತದೆ. ಈ ಮೈನಸ್ ಒಂದು ಮೈನಸ್ ಒಂದು ಇದ್ದಿದ್ದೆಲ್ಲ ಏನಾಗ್ತವೆ? ಪ್ಲಸ್ ಒಂದು ಆಗ್ತದೆ. ಪುಷ್ಪಾವರಣ ಮೈನಸ್ ಒಂದು ಆ್ಯಸ್ it ಈಸ್ನ ಇಲ್ಲಿ ಬರೀಬೇಕು. ಇನ್ನು ನೆಕ್ಸ್ಟ್ ಕೆಳಗಡೆ ನೋಡ್ರಿ, ಆಧಾರ ಸಂಖ್ಯೆಗಳು ಏನಿದಪ್ಪ ಅಂದ್ರೆ ಸೇಮ್ ಇರೋದ್ರಪ್ಪ ಅಂದ್ರೆ ಇದನ್ನ ಡೈರೆಕ್ಟಾಗಿ ಕಳೆದು ಬಿಡ್ಬೋದು. ಮೂರು ಮೈನಸ್ ನಾಲ್ಕು is equal to ಪುಷ್ಪವರ್ಣ ಮೈನಸ್ ಒಂದು. ಹಾಗಾದರೆ ನಾಲ್ಕರ ಮೂರು ಕಳೀರಿ, ಒಂದು ಉಳಿತದೆ. ಹೋಲ್ ಘಾತ ಎಷ್ಟಪ್ಪ ಅಂದ್ರೆ ಮೈನಸ್ ಒಂದಿದೆ. ಇದನ್ನೇ ನಾನು ಏನು ಮಾಡೋಕಪ್ಪ ಅಂದ್ರೆ ಮತ್ತೆ ಮುಂದುವರಿಸ್ತೀನಿ. ಈ ಮೈನಸ್ ಒಂದು ಎದಕ್ಕೆ ಸಂಬಂಧಪಡ್ತದೆ? ಈ ಮೈನಸ್ ಒಂದು ಪುಷ್ಪಾವರಣ ಏನಿದೆಪ್ಪ ಅಂದ್ರೆ ಮೈನಸ್ ಒಂದಿದೆ. ಹಾಗಾದರೆ ಕೆಳಗಡೆ ಇಲ್ಲಿ ಏನು ಇರ್ಲಿಕ್ಕೆ ಒಂದು ಇರ್ತದೆ. ಇದರ ರೆಸಿಪ್ರೋಕಲ್ ಮಾಡ್ಬೇಕೀಗ. ಒಂದು ಮೈನಸ್ ಒಂದು, ಆ ರೆಸಿಪ್ರೋಕಲ್ ಮಾಡಿದಾಗ ಈ ಮೈನಸ್ ಒಂದು ಏನಾಗ್ತದಪ್ಪ ಅಂದ್ರೆ ಪಾಸಿಟಿವ್ ಆಗ್ತದೆ. ಹಾಗಾದರೆ ಮೈನಸ್ ಒಂದು ಏನಾಗ್ತದಪ್ಪ ಅಂದ್ರೆ ಇದು ರೈಟ್ ಆನ್ಸರ್ ಆಗ್ತದೆ. ಇನ್ನು ನೆಕ್ಸ್ಟ್ ಇದ್ರ ಒಳಗಡೆನೆ ಇಲ್ಲಿ ಇನ್ನೊಂದು ಕ್ವಶನ್ಸ್ ಇದೆ. ಎರಡನೇ ಕ್ವಶನ್ಸು ಯಾವ ಥರ ಇದೆ ಅಂತೇಳಿ ನಾನು ಇಲ್ಲಿ ಹೇಳ್ಕೋತ ಹೋಗಿರ್ತೀನಿ, ನೀವು ಆನ್ಸರ್ನ ಬರ್ಕೋತ ಬರ್ರಿ. ಐದು ಬೈ ಏಟ್ ಘಾತ ಸೂಚಿ ಒಳಗಡೆ ಮೈನಸ್ ಸೆವೆನ್ ಇದೆ, ಇಂಟು ಏಟ್ ಬೈ ಫೈವ್ ಘಾತ ಸೂಚಿ ಬ್ರಾಕೆಟ್ ಕಂಪ್ಲೀಟ್ ಒಳಗಡೆ ಮೈನಸ್ ಫೋರ್ ಇದೆ. ಹಾಗಾದರೆ ಐದು ಈ ಏಳಕ್ಕೂ ಸಂಬಂಧಪಡ್ತದೆ, ಎಂಟು ಈ ಏಳಕ್ಕೆ ಸಂಬಂಧಪಡ್ತದೆ. ಹಾಗಾದರೆ ಐದು ಮೈನಸ್ ಏಳು, ಎಂಟು ಮೈನಸ್ ಏಳು, ನೆಕ್ಸ್ಟ್ ಎಂಟು ಮೈನಸ್ ನಾಲ್ಕು, ಐದು ಮೈನಸ್ ನಾಲ್ಕು. ಈ ಮೈನಸ್ ಸೆವೆನ್ ಮೈನಸ್ ಸೆವೆನ್ ಇರೋದು ಪಾಸಿಟಿವ್ ಆಗ್ಬೇಕಪ್ಪ ಅಂದ್ರೆ ರೆಸಿಪ್ರೋಕಲ್ ಮಾಡಬೇಕು. ಎಂಟು ಏನಾಗ್ತದೆ? ಮೇಲೆ ಹೋಗ್ತದೆ, ಐದು ಕೆಳಗೆ ಬರ್ತದೆ. ಮೈನಸ್ ಏಳು ಮೈನಸ್ ಏಳು ಇದ್ದಿದ್ದು ಎರಡು ಏನಾಗ್ತಪ್ಪ ಅಂದ್ರೆ ಪಾಸಿಟಿವ್ ಆಗ್ತವೆ. ಇದು ಕೂಡ ಸೇಮ್, ಐದು ಮೇಲೆ ಹೋಗ್ತದೆ, ಎಂಟು ಕೆಳಗೆ ಬರ್ತದೆ. ಎರಡು ಏನಾಗ್ತವಪ್ಪ ಅಂದ್ರೆ ಪ್ಲಸ್ ಫೋರ್ ಆಗಿ ಕನ್ವರ್ಟ್ ಆಗ್ತವೆ. ಹಾಗಾದರೆ ಆ ಘಾತಾಂಕ ಸೂಚಿ ಒಳಗಡೆ ಆಧಾರ ಸಂಖ್ಯೆಗಳು ಸೇಮ್ ಇದ್ದಪ್ಪ ಅಂದ್ರೆ ನೋಡ್ರಿ, ಎಂಟು ಇಲ್ಲಿ ಇದೆ, ಇಲ್ಲಿ ಇದೆ. ಹಾಗಾದರೆ ಆ ಎಂಟು ಇಲ್ಲಿ ಎಷ್ಟಿದೆಯಪ್ಪ ಅಂದ್ರೆ ಏಳು ಇದೆ. ಈ ಎಂಟು ಏಟ್ ಇದ್ದುದು ಕೆಳಗೆ ಇಲ್ಲಿ ಏಟು ಘಾತ ಸೂಚಿ ಒಳಗೆ ನಾಲ್ಕು, ಅದ್ರ ಮೇಲೆ ಬತ್ತಪ್ಪ ಅಂದ್ರೆ ಸೆವೆನ್ ಮೈನಸ್ ಫೋರ್ ಆಗ್ತದೆ. ಎರಡು ಕಡೆ ಆಧಾರ ಸಂಖ್ಯೆಗಳು ಐದು ಇದಾವೆ, ಐದು. ಇಲ್ಲಿ ಎಷ್ಟಿದೆಯಪ್ಪ ಅಂದ್ರೆ ಏಳು ಇದೆ. ಇದು ಮೇಲೆ ನಾಲ್ಕಿದೆ, ಕೆಳಗಡೆ ಬತ್ತಪ್ಪ ಅಂದ್ರೆ ಮೈನಸ್ ನಾಲ್ಕು ಆಗ್ತದೆ. ಹಾಗಾದರೆ ಎಂಟು ಏಳರಾಗ ನಾಲ್ಕು ಕಳೆದ್ರೆ ಮೂರು ಉಳಿತದೆ. ಇಲ್ಲಿ ಕೆಳಗಡೆ ಐದು, ಏಳರಾಗ ನಾಲ್ಕು ಕಳೆದ್ರೆ ಮೂರು. ಹಾಗಾದರೆ ಎಂಟನ್ನ ಮೂರು ಸಲ ಬರೀರಿ, ಕೆಳಗಡೆ ಐದನ್ನ ಮೂರು ಸಲ ಬರೀರಿ ಅಂದಂಗೆ. ಹಾಗಾದರೆ ಎಂಟೆಂಟ್ಲೆ 64, ಅರವತ್ನಾಲ್ಕು ನಾಲ್ಕಲೆ ಅರವತ್ತೆಂಟು, ಸಾರಿ, ಎಂಟೆಂಟ್ಲೆ 64, ಅರವತ್ನಾಲ್ಕು ಎಂಟ್ಲೆ 512 ಅಂತ ಹೇಳಿ ಕರಿತೀವಿ. 512. ಇನ್ನು ಐದೈದಲೆ 25, ಇಪ್ಪತ್ತೈದಲೆ 125 ಅಂತ ಕರಿತೀವಿ. ಹಾಗಾದರೆ 512 ಡಿವೈಡೆಡ್ ಬೈ 125, ಇದರ ಆನ್ಸರ್ನ ನೀವು ಬರ್ಕೋಬೇಕಾಗ್ತದೆ. ಇನ್ನು ನೆಕ್ಸ್ಟ್ ಕ್ವಶನ್ಸ್ ಏನಿದೆ, ಸುಲಭೀಕರಿಸಿ ಅಂತೇಳಿ ಈ ಥರ ಕಾನ್ಸೆಪ್ಟ್ ಇದೆ. ಇದ್ರ ಒಳಗಡೆ ಕ್ವಶನ್ ನಂಬರ್ 7, 25 ಇಂಟು ಟಿ ಘಾತ ಮೈನಸ್ ಫೋರ್ ಇದೆ. ಹಾಗಾದರೆ ಟಿ is equal to zero ಅಂತ ತೆಗೆದುಕೊಳ್ರಿ ಅಂತ ಹೇಳ್ಯಾರ ಅವರು. ಟಿ is equal to ಎಷ್ಟು ಅಂತ ತಗೊಳ್ರಿ? ಜೀರೋ. ಹಾಗಾದರೆ ಐದರ ಘಾತ ಈ ಮೂರು ಡಿವೈಡೆಡ್ ಬೈ ಏನಿದೆಪ್ಪ ಅಂದ್ರೆ ಐದರ ಘಾತ 3 ಇಂಟು 10 ಇಂಟು ಟಿ ಮೈನಸ್ 8 ಅಂತಿದೆ. ಹಾಗಾದರೆ ಇದನ್ನು ನಾವು ಯಾವ ಥರ ಬಿಡಿಸ್ಕೋತ ಹೋಗ್ತೀನಿ ಅಂತೇಳಿ ಇಲ್ಲಿ ನೋಡ್ಕೋತಾ ಬರ್ರಿ. ಐದರ ಘಾತ 2, ಈ 25ನ ನಾ ಯಾವ ಥರ ಬರ್ಕೋತೀನಪ್ಪ ಅಂದ್ರೆ 25ರ ವರ್ಗ ಸಂಖ್ಯೆ ನನಗೆ ಗೊತ್ತಿದೆ, ಐದರ ವರ್ಗ ಅಂತೇಳಿ. ಹಾಗಾದ್ರೆ ಐದರ ಘಾತ 2 ಅಂತ ಬರಿತೀನಿ. ಇಂಟು ಟಿ ಘಾತ ಎಷ್ಟಿದೆ, ಇದು ಮೈನಸ್ 8 ಇದೆ. ಇದನ್ನು ಪಾಸಿಟಿವ್ ಮಾಡ್ಕೋಬೇಕಪ್ಪ ಅಂದ್ರೆ ಮೇಲೆ ತೊಗೊಂಬಂದ್ಬಿಡ್ತೀವಿ. ಟಿ is ಕೊಟ್ಟು ಇದು ಮೈನಸ್ 8 ಇದ್ದಿದ್ದು ಮೇಲೆ ಬತ್ತಪ್ಪ ಅಂದ್ರೆ ಪ್ಲಸ್ 8 ಆಗ್ತದೆ. ನೆಕ್ಸ್ಟ್ ಇದು ನೆಕ್ಸ್ಟ್ ಏನಿದೆಪ್ಪ ಅಂದ್ರೆ ಮೈನಸ್ 3 ಇದೆ, ಕೆಳಗಡೆ ಮೈನಸ್ 3 ಇಂಟು ಈ ಐದರ ಘಾತ ಇದು 1 ಎಲ್ಲಿ ತೊಗೊಂಬಂದು ಐದು ಎರಡೇ ಏನಪ್ಪ ಅಂದ್ರೆ 10. ಇದನ್ನು 10ನ್ನ ಹೆಂಗೆ ಮಲ್ಟಿಪ್ಲಿಕೇಶನ್ಸ್ ಮಾಡಿದಪ್ಪ ಅಂದ್ರೆ ಐದು ಎರಡೇ 10. ಅಂದರೆ ನನಗೆ ಸಂಖ್ಯೆಗಳು ಸುಲಭೀಕರ್ಷ ಈಸಿ ಆಗಲಿ ಅಂತೇಳಿ 10ನ್ನ ಏನು ಮಾಡಿದ್ದೀನಿ, 5 ಇಂಟು 2 ಮಾಡಿದ್ದೀನಿ. ಈ ಮೈನಸ್ ಟಿ ಮೈನಸ್ 4 ಇದ್ದು ಕೆಳಗಡೆ ಬತ್ತಪ್ಪ ಅಂದ್ರೆ ಅದು ಪಾಸಿಟಿವ್ದಾಗ ಕನ್ವರ್ಟ್ ಆಗ್ತದೆ. ಇನ್ನು ನೆಕ್ಸ್ಟ್ ಸ್ಟೆಪ್ ಏನಪ್ಪ ಅಂದರೆ ಇಲ್ಲಿ ಏನಿದೆ, ಐದರ ಘಾತ ಇಲ್ಲಿ 2 ಇದೆ. ಹಾಗಾದರೆ ಅದನ್ನು ನಾನು ಏನು ಮಾಡ್ತೀನಪ್ಪ ಅಂದ್ರೆ ಮೇಲೆ ತೊಗೊಂಡು ಹೋಗ್ತಿದ್ದೇನೆ. ಐದರ ಘಾತ ಇಲ್ಲಿ 3 ಇದೆ, ಇದು ಐದರ ಘಾತ ಮೈನಸ್ 2 ಇಂಟು ಐದರ ಘಾತ 3. ಐದರ ಘಾತ 3 ಹೆಂಗಾಗ್ತದೆ ಇದು ಅಂತೇಳಿ ನೋಡಿದಾಗ ಇಲ್ಲಿ ಐದರ ಘಾತ 2 ಇದೆ, ಸಾರಿ ಇದು ಮೈನಸ್ 3 ಇದೆಯಲ್ಲ, ಅದು ಇಲ್ಲಿ ಕೆಳಗಡೆ ಇದ್ದಿದ್ದು ಮೇಲೆ ಬರ್ತಾವಪ್ಪ ಅಂದ್ರೆ ಐದರ ಘಾತ 3 ಆಗ್ತದೆ. ಇನ್ನು ಐದರ ಘಾತ ಇದು 1 ಇದೆ ಆ್ಯಸ್ it is. ಇನ್ನು ಟಿ ಘಾತ ಇಲ್ಲಿ 8 ಇದೆ. ಈ ಮೈನಸ್ 4ನು ಮೇಲೆ ತೊಗೊಂಬಂದಪ್ಪ ಅಂದ್ರೆ ಟಿ 8 8 ಮೈನಸ್ 4 ಅಂತ ಬರ್ಕೋಬೇಕು. ಇನ್ನು ನೆಕ್ಸ್ಟ್ ಇಲ್ಲಿ ಏನೇನು ಕ್ಯಾನ್ಸಲ್ ಆಗ್ತಾವು ಸಾಧ್ಯ, ಇಲ್ಲಿ 2 ಒಂದೇ ಉಳಿತು. ಆ 2ನ ಏನು ಮಾಡ್ಕಪ್ಪ ಅಂದರೆ ಆ್ಯಸ್ it ಈಸ್ನ ಕೆಳಗಡೆ ಬರೀಬೇಕು. ಹಾಗಾದರೆ 5 ಇಲ್ಲಿ ಪ್ಲಸ್ 2, ಇದು ಪ್ಲಸ್ 2, ಇದು ಯಾಕಪ್ಪ ಪ್ಲಸ್ 2 ಇದೆ, ಅದು ಪ್ಲಸ್ 2 ಪ್ಲಸ್ 3, 5 ಐದರ ಘಾತ 2 ಪ್ಲಸ್ 3. ನೆಕ್ಸ್ಟ್ ಮೈನಸ್ 1 ಇಂಟು ಇದು ಮೈನಸ್ 1 ಎಲ್ಲಿದ್ದು ಅಂತ ನೋಡಿದಾಗ ಟಿ ಘಾತ ಇದು ಅಂತೂ ಕಾನ್ಸೆಪ್ಟ್ ಕ್ಲಿಯರ್ ಇದೆ. 8ರ 4 ಕಳೆದ್ರೆ ಟಿ ಘಾತ ಏನು ಉಳಿತದಪ್ಪ ಅಂದ್ರೆ 4. ಇಲ್ಲಿ ಕೆಳಗಡೆ 2 ಇದೆ, ಇದು 2 ಓಕೆ. ಓಕೆ, ಇಲ್ಲಿ ಒಂದಿದೆಯಲ್ಲ, ಆ ಒಂದದು. ಇನ್ನು ನೆಕ್ಸ್ಟ್ ಐದರ ಘಾತ ಎಷ್ಟಿದೆಯಪ್ಪ ಅಂದ್ರೆ 4 ಇಂಟು ಟಿ ಘಾತ ಎಷ್ಟು ಉಳಿತು ಇಲ್ಲಿ 4 ಉಳಿತು. ಯಾಕಂದರೆ 2 3 5, ಐದರಾಗ 1 ಕಳೆದ್ರೆ 4 ಉಳಿದಿರ್ತದೆ. ಮೈನಸ್ ಇಲ್ಲಿ 2 ಇದೆ, 2. ಇನ್ನು ನೆಕ್ಸ್ಟ್ ಐದನ್ನ 4 ಸಲ ಮಲ್ಟಿಪ್ಲಿಕೇಶನ್ಸ್ ಮಾಡಿದ್ರೆ ಐದು ಐದಲೇ 25, 25 25 625 ಅಂತ ಕರಿತೀವಿ. ಹಾಗಾದರೆ ಟಿ ಘಾತ ಎಷ್ಟಪ್ಪ ಅಂದ್ರೆ 4 ಡಿವೈಡೆಡ್ ಬೈ ಎಷ್ಟಪ್ಪ ಅಂದ್ರೆ 2 ಉಳಿತದೆ. ಇನ್ನು ನೆಕ್ಸ್ಟ್ ಇದ್ರ ಒಳಗಡೆ ಇನ್ನೊಂದು ಲೆಕ್ಕ ಇದೆ. ಇಲ್ಲಿ ಕ್ವಶನ್ಸ್ ಇದೆ. ಈ ಕ್ವಶನ್ಸ್ನ ನಾನು 3 ಮೂರರ ಘಾತ ಎಷ್ಟಪ್ಪ ಅಂದರೆ ಮೈನಸ್ 5 ಇಂಟು ಈ 10ನ ಹೆಂಗೆ ಬರ್ತದಪ್ಪ ಅಂದ್ರೆ ಐದು ಎರಡು 10 ಅಂತ ಬರ್ತದೆ, ಮೈನಸ್ 5 ಇದೆ. ಈ 125ನ 5 ಕ್ಯೂಬ್ ಅಂತೇಳಿ ಬರ್ಕೊಂಡಿದ್ದೀನಿ. ನೆಕ್ಸ್ಟ್ ಐದರ ಘಾತ ಮೈನಸ್ 7 ಇದೆ, ಆ್ಯಸ್ it is into ಆರನ್ನು ಹೆಂಗೆ ಬರ್ತದಪ್ಪ ಅಂದ್ರೆ 2 ಇಂಟು 3 ಅಂದರೆ 2 3 6, ಮೈನಸ್ 5 ಇದೆ, ಮೈನಸ್ 5ನ ಬರ್ತಿದ್ದೀನಿ. ನೆಕ್ಸ್ಟ್ 3 ಮೂರರ ಘಾತ 5 ಇಂಟು 5, ಐದರ ಘಾತ 5 ಅಂತ ಬರ್ದಿದ್ದೀನಿ. ಸರ್, ಐದರ ಘಾತ ಐದು ಹೆಂಗೆ ಬರ್ದಿದ್ರಿ ಅಂತೇಳಿ ನೋಡಿದಾಗ ಐದರ ಘಾತ ಐದು ಇಲ್ಲಿ ನೋಡ್ರಿ, ಈ ಮೈನಸ್ ಐದು ಇದಕ್ಕೂ ಸಂಬಂಧಪಡ್ತದ, ಈ ಎರಡಕ್ಕೂ ಸಂಬಂಧಪಡ್ತದ. ಐದು ಮೈನಸ್ ಐದು ಇಂಟು ಎರಡು ಮೈನಸ್ ಐದು ಇಂಟು ಐದರ ಘಾತ ಮೂರು. ನೆಕ್ಸ್ಟ್ ಐದರ ಘಾತ ಏಳು. ನೆಕ್ಸ್ಟ್ ಕೆಳಗಡೆ ಇರುವುದನ್ನು ಆ್ಯಸ್ it is ಬರ್ಬಿಟ್ರೆ ಎರಡರ ಘಾತ ಐದಕ್ಕೂ ಸಂಬಂಧಪಡ್ತದ, ಮೂರು ಘಾತ ಐದಕ್ಕೂ ಸಂಬಂಧಪಡ್ತದೆ. ಹಾಗಾದರೆ ಇದು ಪ್ಲಸ್ ಮೂರು ಘಾತ ಐದು, ಮೂರು ಘಾತ ಐದು ಕ್ಯಾನ್ಸಲ್ ಆಗ್ತದೆ, ಎರಡರ ಘಾತ ಐದು, ಎರಡರ ಘಾತ ಐದು ಕ್ಯಾನ್ಸಲ್ ಆಗ್ತದೆ. ಇನ್ನು ಉಳಿದಿದ್ದು ಏನು ನೋಡ್ರಿ, ಐದರ ಘಾತ ಮೈನಸ್ ಐದು ಇಂಟು ಐದರ ಘಾತ ಮೂರು, ಕೆಳಗಡೆ ಉಳಿದಿದ್ದು ಐದರ ಘಾತ ಮೈನಸ್ ಏಳು. ಇನ್ನು ನೆಕ್ಸ್ಟ್ ಐದರ ಘಾತ ಆಧಾರ ಸಂಖ್ಯೆಗಳು ಸೇಮ್ ಇದ್ದಿದ್ದನ್ನ ಒಂದು ಕಡೆ ಬರ್ಕೊಂಬಿಡ್ಬೇಕು. ಇಲ್ಲಿ ಐದರ ಘಾತ ಏಳು ಇದು ಏನಾಗ್ತದಪ್ಪ ಅಂದ್ರೆ ವ್ಯುತ್ಕ್ರಮ ಮಾಡಿದಾಗ ಪಾಸಿಟಿವ್ ಆಗ್ತವೆ. ನೆಕ್ಸ್ಟ್ ಐದರ ಘಾತ ಮೈನಸ್ ಐದು, ಮೈನಸ್ ಐದು ಕೆಳಗೆ ಬರ್ತಪ್ಪ ಅಂದ್ರೆ ಪ್ಲಸ್ ಐದು ಕನ್ವರ್ಟ್ ಆಗ್ತದೆ, ಇಂಟು ಐದರ ಘಾತ ಮೂರು. ಇನ್ನು ನೆಕ್ಸ್ಟ್ ನೋಡ್ರಿ, ನೆಕ್ಸ್ಟ್ ಏನಿದೆಯಪ್ಪ ಅಂದ್ರೆ ಐದರ ಘಾತ ಏಳು, ಇಲ್ಲಿ ಎರಡು ಏನಾಗ್ತವಪ್ಪ ಅಂದ್ರೆ ಇಂಟು ಇದ್ದಾಗ ಪ್ಲಸ್ ಆಗ್ತವೆ. ಏಳು ಪ್ಲಸ್ ಮೂರು ಡಿವೈಡೆಡ್ ಬೈ ಐದರ ಘಾತ ಐದು. ಹಾಗಾದ್ರೆ ಏಳು ಮೂರು ಕೂಡಿಸಿದ್ರೆ 10, ಐದರ ಘಾತ ಐದು. ನೆಕ್ಸ್ಟ್ ಕೆಳಗಡೆ ಐದರ ಘಾತ ಐದು. ಇನ್ನು ಡಿವೈಡೆಡ್ ಬದ್ದಪ್ಪ ಅಂದ್ರೆ ಮೈನಸ್ ಆಗ್ತವೆ. ಕೆಳಗಡೆ ಆಧಾರ ಸಂಖ್ಯೆ ಐದು, 10, ಈ ಮೈನಸ್ ಫೈವ್ ಹತ್ತು, ಹಾಗಾದರೆ ಐದರ ಘಾತ ಐದು. ಇಷ್ಟು ಬರೆದ್ರೆ ಇಲ್ಲಿಗೆ ಈ ಕಾನ್ಸೆಪ್ಟ್ ಏನಾಗ್ತದಪ್ಪ ಅಂದ್ರೆ, ಈ ಎಕ್ಸರ್ಸೈಸ್ ಏನಾಗ್ತದಪ್ಪ ಅಂದ್ರೆ ನಿಮ್ಮದು ಕಂಪ್ಲೀಟು ಆಗ್ತದೆ. ಇನ್ನು ನೆಕ್ಸ್ಟ್ ಇನ್ನು ಹೊಸ ಎಕ್ಸರ್ಸೈಸು
ಏನು ಮಾಡ್ತೀನಪ್ಪ ಅಂದ್ರೆ 10.2ನ ಇನ್ನೊಂದು ವಿಡಿಯೋದಲ್ಲಿ ಏನು ಮಾಡ್ತೀನಪ್ಪ ಅಂದ್ರೆ ಡಿಸ್ಕಸ್ ಮಾಡ್ತೀನಿ. ಫಸ್ಟ್ ಟೈಮ್ ಚಾನಲ್ ಇದನ್ನೆಲ್ಲ ನಿಮ್ಗೆ ಸ್ಪೀಡ್ ಅನಿಸ್ತಿರ್ತದೆ. ಇಲ್ಲಿ ಒಂದೊಂದು ಎಕ್ಸರ್ಸೈಸು ಆಫ್ಲೈನ್ ಕ್ಲಾಸಸ್ ಒಳಗಡೆ ಹೇಳ್ತಿರ್ತೀವಿ. ಈ ಆನ್ಲೈನ್ ಕ್ಲಾಸಸ್ ಒಳಗಡೆ ಎಕ್ಸರ್ಸೈಸ್ ಅಷ್ಟೇ ಹೇಳ್ತಿರ್ತೀವಿ. ಅದಕ್ಕೋಸ್ಕರ ಎಕ್ಸರ್ಸೈಸ್ ಹಾಕಿ ಹೇಳ್ಕೊಡ್ತೀವಿ. ಫಸ್ಟ್ ಟೈಮ್ ಪೇಜ್ ನೋಡ್ತಿದ್ರೆ ಪೇಜ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲ.